ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇಂದು ಕಲ್ಲಂಗಡಿ ಪಡಕ್ಕೆ ಬಂದೆ ನೋಡ್ರಿ. ಕಲ್ಲಂಗಡಿ ರೀ 2 ತಿಂಗಳು ಬೆಳೆ ನೋಡ್ರಿ ಇದು. 2 ತಿಂಗಳದಾಗ ಲಕ್ಷಾನುಗಟ್ಟಲೆ ಆದಾಯನ ಪಡಿಬೋದು ರೀ. ಈಗ ಈ ರೀತಿ ಇದು ಮಾಡ್ಬೇಕು ನೋಡ್ರಿ. ಇತ್ತೀಚಿನ ದಿನಗಳಲ್ಲಿ ಕಲ್ಲಂಗಡಿ ವ್ಯಾಪಕವಾಗಿ ಬೆಳೀಲತ್ತಾರ ನೋಡ್ರಿ. ಅಂದ್ರೆ 2 ತಿಂಗಳು ಬೆಳೆಯರು. ಒಂದಿಟ್ಟು ತ್ರಿಪ್ಸ ಒಂದಿಟ್ಟು ಇದು ಬಂದು ಅಂದ್ರೆ ಕಂಟ್ರೋಲ್ ಮಾಡಿದ್ರೆ ಆತು ನೋಡ್ರಿ. ಯಾವುದೇ ರೀತಿ ಇದು ಆಗೋದಿಲ್ಲ ರೀ. ಮೆಲೋಡಿ ಬೀಜ ನೋಡ್ರಿ ಇದು. ಸಾಲ 6 ಫುಟ್. ನೋಡಿದ್ರೆ ರೈತ ಬಂದವ್ರು ಕಲ್ಲಂಗಡಿ ಹಣ್ಣನ್ನು 2 ತಿಂಗಳು ಬೆಳೆ ನೋಡ್ರಿ. ಮೆಲೋಡಿ ಇದು ನೋಡ್ರಿ, ಅದು ಕಾಯಿ ಮೆಲೋಡಿ ರೀ. ಅಂದ್ರೆ 2 ತಿಂಗಳು ರೀ. ಅಂದ್ರೆ ಈಗ ನೋಡ್ರಿ ಇದು ಮಾಡಿ ಇದು ಮಾಡ್ಯಾರ ನೋಡ್ರಿ. ಜರ ಹಾಕಿ 6 ಫುಟಿಗೆ ಒಂದು ಮಾಡ್ಯಾರ ರೀ. ಫಸ್ಟಿಗೆ ಹೆಚ್ಚಾಗ ಒಂದು ಸ್ವಲ್ಪ ಖರ್ಚು ಹೆಚ್ಚು ಬರ್ತದೆ ರೀ. ಈಗ ಈ ಥರ ನೋಡ್ರಿ ಕಾಯಿ ಫಸ್ಟ್ ಕ್ಲಾಸ್ ಕಾಯಿ ಐತ್ರಿ. ಮುಂದಿನ ವಿಡಿಯೋವರೆಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ರೀ. ಅಲ್ಲಿವರೆಗೆ ಎಲ್ಲ ರೈತ ಬಂದವರಿಗೆ ನಮಸ್ಕಾರ.